Traffic, traffic, traffic. I don't like it, but traffic likes me. I can't avoid.
ಎಲ್ಲ ಹುಡುಗಿರು.
ಏ ಇಲ್ಲಿದ್ರು ಕಣ, ಹೋದ್ರು.
ಎಲ್ಲ.
ಏನೋ ಹೇಳೋಣ ಅಂತ ಬಂದೆ, ಮಗಂದ ಹುಡುಗಿ ನೋಡಿ ಮರ್ತೇ ಹೋಯ್ತು. ಏ ಬಿಟ್ಬಿಟ್ರು ಅಲ್ಲೇ, ನನ್ನ ಪಾಡಿಗೆ ನಾನು ಹೋಗ್ಬಿಡ್ತೀನಿ. ಎಲ್ಲ ನಮಸ್ಕಾರ ಗುರುಗಳೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಮತ್ತು ಗಾಡಿ ಸ್ವಲ್ಪ ಪ್ರಾಬ್ಲಮಿಗೆ ಬಂದಿದೆ. ಪ್ರಾಬ್ಲಮಿಗೆ ಬಂದಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಗಾಡಿನ ಸರ್ವಿಸ್ ಮಾಡ್ಸೋಕೆ ತೊಗೊಂಡೋಗ್ಬೇಕು. ನಾನು ತೊಗೊಂಡೋಗಿ ತುಂಬ ತುಂಬ ದಿವಸಗಳಾಗಿದೆ. ಲಾಸ್ಟ್ ಟೈಮ್ ಕೇರಳ ರೈಡ್ ಮಾಡ್ದನು. ಕೇರಳ ರೈಡ್ ಆದಮೇಲೆ ನಾನು ಮತ್ತೆ ಸರ್ವಿಸೇ ಮಾಡಿಸಿಲ್ಲ. ಅದು ಮನೆ ಫಂಕ್ಷನ್ನು ಮತ್ತು ಅದು ಇದು ಅಂತ ಬ್ಯುಸಿಯಾಗಿ ಹೋಗಿದ್ದೆ. ಈ ಸರಿ ತಗೊಂಡೋಗೋಣ ಅಂತ ಹೊರಟಿದ್ದೀನಿ. ಬಿಲ್ ಎಷ್ಟು ಜಡಿಯುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಸರಿ ಕಂಪ್ಲೀಟ್ ಬರೀ ಸರ್ವಿಸ್ ಅಷ್ಟೇ, ಯಾವುದೇ ಆಕ್ಸೆಸರೀಸ್ ಹಾಕ್ಸಲ್ಲ. ಬನ್ನಿ ಹೋಗ್ಬಿಟ್ಟು ಬರೋಣ. ಆ್ಯಕ್ಚುಲಿ ಮ್ಯಾಟ್ ಏನಂತ ಅಂದರೆ, ಗಾಡಿನ ತಗೊಂಡು ಓಡ್ಸಾಡ್ತಿದ್ದೀನಿ ಹೊರತು ಆಫೀಸಿಗೆ ಸರಿಯಾಗಿ ಮೇಂಟೆನೆನ್ಸ್ ಮಾಡ್ತಿಲ್ಲ. ಅದು ಈ ಒಂದು 6 ಮಂತಿಂದ ಏನೋ ಹೇಳೋಣ ಅಂತ ಬಂದೆ, ಮಗಂದ ಹುಡುಗಿ ನೋಡಿ ಮರ್ತೇ ಹೋಯ್ತು. ನನ್ನ ಪಾರ್ಟ್ನರ್ ಬರ್ತೀನಿ ಅಂತಂದ, ಎಲ್ಲ ಅವನ ಫೋನ್ ಮಾಡಿ ಕೇಳ್ಬೇಡಣ. ಒಳ್ಳೆ ಕ್ರಾಸು. ಏ ದೊಡ್ಡ ಬ್ರಿಡ್ಜ್ ಅಲ್ಲ ಕಣೋ, ಈ ಕಡೆ ಬನಶಂಕರಿಗೆ ಹೋಗೋ ರೋಡ್ ಇದೆಯಲ್ಲ, ಬನಶಂಕರಿಗೆ ಹೋಗೋ ರೋಡ್ ಇದೆಯಲ್ಲ. ಹಾಂ ಸರಿ ಸರಿ, ಹಾಂ ಹಾಂ ಹಾಂ, ಅದರಿಂದ ಮುಂದೆ ಬಂದು ಲೆಫ್ಟ್ ತಗ. ಇಲ್ಲಿ ಹುಡುಗಿರು ನಿಂತಾರ ನೋಡು ಜಾಸ್ತಿ ಜನ, ಅಲ್ಲಿದ್ದೀನಿ ಬಾಯ್. ಏನ್ ಗುರು ಇವತ್ತು ಟ್ರಾಫಿಕ್ ಜಾಮ್ ಮಾಡ್ಕೊಂಡು ಸಾಯ್ತಾ ಕೂತವ್ರೆ ವೀಕೆಂಡಲ್ಲೂ. ಲೇ ಬಿಟ್ಬಿಟ್ರು ಅಲ್ಲೇ, ನನ್ನ ಪಾಡಿ ನಾನು ಹೋಗ್ಬಿಡ್ತೀನಿ. ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಇಷ್ಟ.
ಏ ಎಲ್ಲ ಹುಡುಗಿರು ಎಲ್ಲ ಹತ್ಬಿಟ್ರ, ಬಸ್ ಹತ್ಬಿಟ್ರಾ?
ಏ ಇಲ್ಲಿದ್ರು ಕಣ, ಹೋದ್ರು. ಬಸ್ ಹತ್ಬಿಟ್ರು, ನೀನು ಹೋದ್ರಲ್ಲ ನಡಿ, ಫಾಲೋ ಮಾಡ್ಕೊಂಡು ಹೋಗ ನಿಂದ್ಗಡೆ.
ನಡಿ ಆಯ್ತು. ಹೇಗೆ?
ಇದು ಸೆಂಟ್ರಿಗೆ ನಿಲ್ಲಲ್ವೋ ಇದು? ನೀನು ಹೆಂಗೆ ಹೇಳ್ತಿರೋದು ಈ ಜಿಪ್ಪ ಎರಡು ಹಾಕು ಅಂತ. ಇದು ನಿಲ್ಲಲ್ಲ ಗುರು ಸೆಂಟ್ರಿಗೆ. ಅಯ್ಯೋ ಇದು ನಾನು ನಿಲ್ಸೋದೇ ಕಷ್ಟ ಗುರು ಸೆಂಟರ್ಗೆ. ನಿಲ್ಲಲ್ಲ, ಅವ್ನು ಬಿಡಲ್ಲ ಬಿಡು ಗುರು, ನಿಲ್ಲಲ್ಲ, ಹಂಗೆ ಹಿಡ್ಕೊಂಡು ಹೋಗೋಣ ಅತ್ಲಾಗೆ, ಬೇರೆ ವಿಧಿ ಇಲ್ಲ, ಇದನ್ನ ಹಂಗೆ ಹಿಡ್ಕೊಂಡು ಹೋಗ್ಬೇಕು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
We don't have any another option for this problem. ಏನು ಗುರು, ಟ್ರಾಫಿಕ್ ಮೇಲೆ ಟ್ರಾಫಿಕ್ಕು, ಟ್ರಾಫಿಕ್ ಮೇಲೆ traffic, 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 traffic. I don't like it, but traffic likes me. I can't avoid. ಅಯ್ಯಯ್ಯೋ, ಬ್ಯಾಗಲ್ಲಿ ಬೇರೆ ಸಾಮಾನುಗಳು ಬೇಜಾನವೇ ಗುರು. ಇದು ಹ್ಯಾಂಡಲ್ ಒಂದೇ ಅಲ್ಲ, ಇನ್ನೂ ಒಂದು. ಹೌದಾ? ಹ್ಞೂ ಬಿಡಪ್ಪ, ನೀವೆಲ್ಲ ಸಾವುಕಾರ ಮಂದಿ ತಗೊಳ್ತೀರಾ?
A few minutes later.
ಹಾಂ ಲೈವ್ ಆಫ್ ಮಾಡಿದ್ದೀನಿ ಕಣ, ಮತ್ತೆ ಬರ್ತದೆ ಅದು.
ರೆಕಾರ್ಡಿಂಗ್ ಆಗ ಆನ್ ಮಾಡಿದ್ವಿ ಇವಾಗ.
ಹಾಂ ಈಗ ಆನ್ ಮಾಡಿದೆ.
ನನ್ನೆಲ್ಲ ತೋರಿಸ್ಬೇಡ, ನಂದೆಲ್ಲ ಇನ್ನೂ ರೆಕಾರ್ಡ್ ಆಗ್ತಾ ಇಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ಯಾವುದು ಹಾಂ ಲೆಫ್ಟ್ ಸೈಡ್ ತಂದಿದ್ದೀನಿ, ಇದರಲ್ಲಿದೆ.
ಅದು ಹ್ಯಾಂಡಲ್ ಲೆಫ್ಟ್ ಸೈಡ್ ಬೇಕಾ?
ಅದು ಗಾಡಿಲೇ ಇದೆ.
ಇಲ್ಲಿ ನೋಡಿ ಈಗ ಆಗೈತೆ ಗುರು, 4700 ಚಿಲ್ಲರೆ ಆಗಿದೆ ವಿತ್ GST. ಇವಾಗ ರೀಪ್ಲೇಸ್ಮೆಂಟ್ ಇದೊಂದು ಪಾರ್ಟ್ಸು ಮತ್ತು ಇದೊಂದು ಪಾರ್ಟ್ ರೀಪ್ಲೇಸ್ಮೆಂಟ್ ಆಗುತ್ತೆ. ಇದು ಅರ್ಧೋಗ್ಬಿಟ್ಟಿದೆ. ಇದೊಂದು ರೀಪ್ಲೇಸ್ಮೆಂಟು ಮೆಟೀರಿಯಲ್ ಇದೆ ನನ್ನ ಹತ್ರನೇ. ಅದ್ರ ಬಂತು. ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ ಅಂದ್ಕೊಳ್ತೀನಿ. ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಗುರು. Okay okay, cheetah on ready. 4834, almost 5000. Sir scanner.
ಏನು ಗೋಪ್ರೋನಾ?
ಹ್ಞೂ,
ಎಷ್ಟು ಇದು?
ಇದು 35,000.
35,000ನ?
ಹ್ಞೂ ಸರ್, ಆಗಿದೆ.
ಇವೆಲ್ಲ ಏನು?
ಮೈಕು
ಮೈಕ್ ಮಾತಾಡೋದು ಕೆಲಸ.
ಹಾಂ
ಸೆನ್ಸ್ ಲೈಟ್ ಹಿಂದೆದು, ಸ್ಪಾರ್ಕ್ ಪ್ಲಗ್ಗು, ಬ್ರೇಕ್ ಪ್ಯಾಡ್ ಹಿಂದೆದು, oil, oil filter, synthetic oil, lever to ಕ್ಲಚ್ದು, lever replacement, general service, licence bulb replacement, consumable, chain clean, chain lubrication, disc oil, caliper cleaning, clutch overhauling, normal polish, coolant 0.46 ml use ಮಾಡಿ.
okay, ಹಾಂ okay okay ಓಕೆ. ಎಷ್ಟಾಗಿದೆ ಗುರು ಬಿಲ್ಲು? ಅವನ ಅಕ್ಕನ ಈ ದುಡ್ಡಲ್ಲಿ ಹುಡುಗಿನ ಮೇಂಟೈನ್ ಮಾಡ್ಬೋದು. ಬೈಕ್ನ ಮೇಂಟೈನ್ ಮಾಡೋ ಕಾಸಲ್ಲಿ ಒಂದು ಹುಡುಗಿನ ಮೇಂಟೈನ್ ಮಾಡ್ಬೋದು. ಲಾಸ್ಟ್ ಟೈಮ್ ಬಂದಾಗ 20,000, ಈಗ ಬಂದರೆ 5,000 ಸಾಕಲ್ವಾ? ಮನೇಲಂದ್ರೆ ಗೊತ್ತಾದರೆ ಮೆತ್ತಾಗ ಹೊಡಿತಾರೆ. ಬೆಳಗ್ಗೆನೂ ಟ್ರಾಫಿಕ್ಕು, ಸಂಜೆನೂ ಟ್ರಾಫಿಕ್ಕು, ರಾತ್ರಿನೂ ಟ್ರಾಫಿಕ್ಕು. ಬಿಟ್ಬಿಡು ಗುರು, ಹೋಗ್ಬಿಡ್ತೀನಿ ಮನೆಗೆ ಹತ್ಲಾಗಿ. ಇನ್ನೊಂದು ದಿವಸ ಮೇನ್ ರೋಡಲ್ಲಿ ಬೈಕ್ ತರಲ್ಲ ಗುರು ಈ ಥರ ಆದರೆ. ನನ್ನ ಕೈಲಿ ಆಯ್ತಲ್ಲ ಅಣ್ಣ, ಬಿಟ್ಬಿಡೋಣ.